ದಾವಣಗೆರೆ ನಗರದ ಬೀರಲಿಂಗೇಶ್ವರ ಕುಸ್ತಿ ಅಖಾಡದಲ್ಲಿ ರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿ ನಡೆಯಿತು. ದೇಶದ ನಾನಾ ಮೂಲೆಗಳಿಂದ ಸುಮಾರು ಇಪ್ಪತ್ತಾರು ಜೊತೆ ಕುಸ್ತಿಪಟುಗಳು ಭಾಗವಹಿಸಿದ್ರು. ವಿಶೇಷ ಅಂದ್ರೆ ಕುಸ್ತಿ ಆಡಿದವರಿಗೆ ಎಪ್ಪತ್ತೈದು ಸಾವಿರ, ಐವತ್ತು ಸಾವಿರ ಹಾಗೂ ಮೂವತ್ತೈದು ಸಾವಿರ ರೂಪಾಯಿ ಬಹುಮಾನವನ್ನ ಇಟ್ಟಿದ್ದು, ಜೊತೆಗೆ ಅದರ ಅವರ ಖರ್ಚು ವೆಚ್ಚ ಸಹ ಇಲ್ಲಿನ ಕುಸ್ತಿ ಜೀರ್ಣೋದ್ಧಾರಕ ಸಮಿತಿಗೆ ನೋಡ್ಕೊಳ್ತಿದೆ. ಇನ್ನು ಈ ಕುಸ್ತಿ ಪಂದ್ಯಾವಳಿಯಲ್ಲಿ ರಿಯಾನಾದ ವಿಕ್ಕಿ ಪೈಲ್ವಾನ್, ಪೂನಾದ ವಿಷ್ಣು ಬೋಸ್ಲೆ ಪೈಲ್ವಾನ್, ದೆಹಲಿಯ ಜಬೀರ್ ಪೈಲ್ವಾನ್ ಹಾಗೂ ಹರಿಯಾಣದ ಜಗಬೀರ್ ಹೀಗೆ ಹಲವು ಕುಸ್ತಿಪಟುಗಳು ಪಾಲ್ಗೊಂಡಿದ್ರು. ಮಣ್ಣಿನ ಅಖಾಡದಲ್ಲಿ ನಡೆಯೋ ಜಂಗಿ ನಿಕಾಲಿ ಕುಸ್ತಿ ಮಾದರಿಯಲ್ಲಿ ಈ ಸ್ಪರ್ಧೆ ನಡೆಯಿತು.
ಯಾರು ಬಾರ ಬಲ್ಲಿ ಬಾ, ಇರೋಣ ಬಾರ ಬಲ್ಲಿ, ಬಾ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ. ಹೊಡೆ ಬಾ ಹೊಡೆ ಬಾ ಬಾ. ಹಾ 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 ಹಾ. ಏನ್ ಕುಸ್ತಿ ಅಪ್ಪ? ಹೌದಪ್ಪ, ಬಾರಿ ಕುಸ್ತಿ ಬೇಡ, ಬಾರಿ ನೋಡ ಕುಸ್ತಿ. ಹೊಡೆ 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 ಹೊಡೆ. ಬಾರಿ ಕುಸ್ತಿ.